ಯಾವ ಇಲಾಖೆ ಸಂಬಂಧ ಅವರಿಗೆ ಮಾಡಿ ಅಲ್ಲ. ಈ ಪ್ರತಿ ಇದರಲ್ಲಿ ಅವರು ಓದಿ ಹೇಳುದು, ನಾವು ಕೇಳುದು, ಮತ್ತೆ ನಮ್ಮಷ್ಟೇ ನಾವು ಎದ್ದುಕೊಂಡು ಹೋಗುದು.
ಬರಬೇಕಾದಂತ ಇಲಾಖೆ ಅಧಿಕಾರಿಗಳು ಬರ್ಲಿಲ್ಲ. ನಮ್ಗೆ ಬೇಕಾದವರು ಅವರೇ.
ಯಾಕೆ
ಹೈವೇ.
ಮೊದಲಿಗೆ ನಮ್ಗೆ ಈ ಅಧಿಕಾರಿಗಳು ಬರ್ತಾರಾ ಇಲ್ವಾ ಅಂತ ಹೇಳಿ ನೀವು ಖಚಿತಪಡಿಸಿ, ಮತ್ತೆ ನೀವು ಗ್ರಾಮ ಸಭೆ ಮುಂದುವರಿಸಿ.
ನೀವು ಇಲ್ಲಿ ಕಳಿಸಿದ ಪತ್ರಕ್ಕೆ, ಅಧ್ಯಕ್ಷರು ಅಥವಾ PDO ಅವರು ಕಳಿಸಿದ ಪತ್ರಕ್ಕೆ ಅಧಿಕಾರಿಗಳು ಉತ್ತರ ಕೊಡ್ತಾರೆ. ನಿಮ್ಗೆ ಉತ್ತರ ಕೊಡುದಿಲ್ಲ ಅಂತಂದ್ರೆ ಈ ಸಭೆ ನಾವು ಬಹಿಷ್ಕಾರ ಮಾಡ್ತೇವೆ.
ಕಾಟಾಚಾರಕ್ಕೆ ಗ್ರಾಮ ಸಭೆ ಮಾಡುದು ಅಲ್ಲ, ನಮ್ಮನ್ನು ದಾಟಿಸಿ ಹಾಕ್ಲಿಕ್ಕೆ ಅಲ್ಲ, ಯಾವುದಕ್ಕೋಸ್ಕರ ಗ್ರಾಮ ಸಭೆ? ಈಗ ಗ್ರಾಮ ಸಭೆಯಲ್ಲಿ ನಾವು ನಮ್ಮಷ್ಟಕ್ಕೆ ಮಾತಾಡ್ತೇವೆ, ನಮ್ಮಷ್ಟಕ್ಕೆ ಹೋಗ್ತೇವೆ, ಅಲ್ಲಿ ಮುಗೀತು. ನೀವು ಹಾಗೆ ಪ್ರಭಾಕರ್ ಶೆಟ್ಟರ್ ಇದ್ದಾಗೆ ಮುಖ್ಯ ನಾವು ಶಿಕ್ಷಣ ಇಲಾಖೆಯಲ್ಲಿ ಮಾತಾಡ್ಲಿಕ್ಕೆ ಉಂಟು, ಅವ್ರೆಂತ ಮಾತಾಡ್ತಾರೆ? ಅವರೆಲ್ಲ ನಮ್ಗೆ ಮಾತಾಡ್ಲಿಕ್ಕೆ ಆಗ್ತದೆ, ನಾವು ಟೈಮ್ ನೋಡುವವರು. ನಾವು ಅವರ ವಿಷಯ ಅವ್ರು ಎಂತ ಹೇಳ್ತಾರೆ, ಆ ಮೇಲಾಧಿಕಾರಿ ತಿಳಿಸ್ತೇವೆ ಅಂತ ಹೇಳ್ತಾರೆ, ಅಲ್ಲಿ ಮುಗೀತು.
ನಿಮ್ಮ ಟೈಮ್ ಇಲ್ಲಿ ಇಷ್ಟು ಜನ ಬಂದ್ರು ನಿಮ್ಮ ಟೈಮ್ ಅಲ್ಲ.
ನೀವು ಕಳಿಸಿದ ಮೆಸೇಜ್ ಅನ್ನು ಬಾಕಿಯವರಿಗೆ ಕಳಿಸ್ಲಿಕ್ಕೆ ಆಗ್ತದೆ ಅವರಿಗೆ, ಅದೆಲ್ಲ ಆಗ್ತದೆ ಅವರಿಗೆ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿಲ್ಲ. ಯಾರು ಕುಮ್ಮಕ್ಕಿನಿಂದ ಅವ್ರು ಬರಲಿಲ್ಲ?
ಬೇಕಾದ್ರೆ ಕಳಿಸ್ತಾರೆ. ಈಗ ನಿಮ್ದು ಮೆಸೇಜ್ ಬಂದಿದೆ, ನಿಮ್ಮ ಮೇಲೆ ಆರೋಪ ಮಾಡಿದ್ದೇವೆ.
ಯಾರು ಕುಮ್ಮಕ್ಕಿನಿಂದ ಬರಲಿಲ್ಲ ಅವರಿಗೆ?
ಒಂದೇ ಸಮಯದಲ್ಲಿ ಬೇರೆ ಬೇರೆ ಪಂಚಾಯತ್ ಆಗ್ತಿದ್ರೆ ಅಧಿಕಾರಿಗಳಿಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಬೋದು. ಈಗ ಇಲ್ಲಿ ಗ್ರಾಮ ಸಭೆ ಕುವೇಟಲ್ಲಿ ಆಗ್ತಾ ಉಂಟು. ಎಲ್ಲ ಅಧಿಕಾರಿಗಳಿಗೆ ಯಾರ್ಯಾರಿಗೆ ಹೇಳಿದ್ದಾರೆ, ಅವರು ಬರದಿದ್ರೆ ಅವರ ಪರವಾಗಿ ಯಾರನ್ನಾದ್ರೂ ಒಬ್ಬರನ್ನು ಕಳಿಸ್ಬೇಕಲ್ಲ. ನಮ್ಗೀಗ ಶಿಕ್ಷಣಾಧಿಕಾರಿಗಳ ಹತ್ರ ಮಾತಾಡ್ಬೇಕು, DDPI ಹತ್ರ ಮಾತಾಡ್ಬೇಕು ಅಂತಿದ್ರೆ ಅದಕ್ಕೆ ಕುವೆಟ್ಟು ಶಾಲೆಯವರು ಬಂದು ನಾನು ಶಿಕ್ಷಣಾಧಿಕಾರಿಯ ಪರವಾಗಿ ಬಂದಿದ್ದೇನೆ ಕೂತಿದ್ದೇನೆ ಅಂತ ಹೇಳಿದ್ರೆ ಆಗ್ತದಾ? ನಮ್ಗೆ PU ಬೋರ್ಡಿನ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಇರುವುದು ಸಮಸ್ಯೆ ಇರುವುದು.
CRP ಅವರಾದ್ರೆ
ಹೌದು, ಪಂಚಾಯತ್ಗೆ ಒಳ್ಳೆ ಒಂದು ಟ್ಯಾಕ್ಸ್ ಕಟ್ಟುವಂತ ಒಂದು ಕಾಲೇಜ್ ಆಗ್ತಾ ಉಂಟು ನಮ್ಮ ಊರಲ್ಲಿ. ಆ ಕಾಲೇಜಿನ ವ್ಯವಸ್ಥೆಯಲ್ಲಿ ಒಂದಷ್ಟು ಸಮಸ್ಯೆಗಳಾಗ್ತಾ ಉಂಟು. ಇಲ್ಲಿ ಕೆರೆಗೆ ಅದರದ್ದು ವೇಸ್ಟ್ ನೀರು ಬಿಡ್ತಾ ಇದ್ದಾರೆ, ಮತ್ತೆ ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳನ್ನು ಕೂರಿಸಿದ್ದಾರೆ. ಈಗ ಅಲ್ಲಿ ಪರ್ಮಿಷನ್ ಎಷ್ಟು ಜನ ಕೂರಿಸಲಿಕ್ಕೆ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಇದ್ದಾರೆ, ನಾಳೆ ಎನ್ಯಾದ್ರೂ ಹೆಚ್ಚು ಕಡಿಮೆ ಆಗಿ ಯಾವ್ದಾದ್ರು ಒಂದು ಸಮಸ್ಯೆ ಆದ್ರೆ ಪಂಚಾಯತ್ ತಲೆಗೆ ಬರ್ತದೆ. ಯಾವ ಗ್ರಾಮ ಪಂಚಾಯತ್ ಗ್ರಾಮ ಸಭೆ ಇಲ್ಲದ ದಿನ ನಮ್ಗೆ ಒಂದು ಆದಷ್ಟು ಬೇಗ ಒಂದು ವಾರ 10 ದಿನದೊಳಗೆ ಒಂದು ದಿನಾಂಕ ಫಿಕ್ಸ್ ಮಾಡಿ ನಾವು ಆದಷ್ಟು ಬೇಗ ಇನ್ನೊಂದು ಗ್ರಾಮ ಸಭೆಯನ್ನು ಮಾಡಿ ಅದನ್ನು ಸಕ್ಸಸ್ ಮಾಡುವ.
ನಾನು ಅದನ್ನು ನಾನು ಅದನ್ನು ಕೇಳುವಂತಿದ್ದೆ, ಇವರ ಇದಾಗ್ಲಿದ್ರೆ ಕೇಳ್ತಿದ್ದೆ.
ಯಾಕಂದ್ರೆ DCM hostel ಇದೆ. ಅಲ್ಲ, ನಾನು ಮುಗಿಲಿ ಅಂತ ಇದ್ದದ್ದು.
ಅದೇ ನಾನು ಸಹ ಅದಕ್ಕೆ
ಯಾಕಂದ್ರೆ ಸೂಕ್ಷ್ಮ ವಿಷಯ PW ಈ ರೋಡ್ಗಳು ಅದು ಲೇಡೀಸ್ ಹಾಸ್ಟೆಲ್ DCM
ನಾನು ಅದೇ ಹೌದು, ಅದು ಯಾರು ಬಂದಿದ್ದಾರೆ
ನಡ್ಕೊಂಡು ಹೋಗುದು ಅವರು ಪಾಪ, ಹೇಗೆ ಹೋಗುದು? ಸೂಕ್ಷ್ಮವಾದ ವಿಷಯ. PW ಅವರಿಗೆ ಬರ್ಬೇಕಂತ ಮೊನ್ನೆ ಮೀಟಿಂಗ್ ಹೇಳಿದ್ದಾರೆ. ಹೈವೇ ಇಂಜಿನಿಯರ್ ಬರ್ಬೇಕು, PW ಬರ್ಬೇಕಂತ. ಎಲ್ಲಿದ್ದಾರೆ ಇಲಾಖೆಗಳು?
ನಾನು ಇದಾಗ್ಲಿ ಅಂದ್ರೆ ನಾನು ಸಹ ಕೇಳ್ತಿದ್ದೆ ನಾನು.
14 ಇಲಾಖೆಗಳು ಬರ್ಬೇಕು.
ಯಾರೆಲ್ಲ
ಮೆಸ್ಕಾಂ ಸೇರಿ.
ಅಲ್ಲ, ಈಗ ಯಾರೆಲ್ಲ ಬಂದಿದ್ದಾರೆ ಅಂತ ನೋಡು.
ಹೊಸ
ಈಗ ಇಲಾಖಾಧಿಕಾರಿಗಳು ಯಾರೆಲ್ಲ ಬಂದಿದ್ದಾರೆ ನೋಡು, ಮತ್ತೆ ಮಾತು.
ಇದ್ರದ್ದು ಕಾಪಿ ಬೇಕು ಅಂತ ಕೇಳುದು ಇದ್ರದ್ದು.
ಯಾವ್ದು ಅಷ್ಟು ಕಾಪಿ ಮಾಡಿ 100 ಜನರಿಗೆ ಹಂಚಲಿಕ್ಕೆ ಸಾಧ್ಯ ಇಲ್ಲ. ಈಗ ಇಲಾಖೆಯಿಂದ ಬಂದಿರುವಂತವರು ಪಶುಸಂಗೋಪನೆ ಇಲಾಖೆಯಿಂದ ರಂಗನಾಥ್ ಅಂತ ಬಂದಿದ್ದಾರೆ, ಗ್ರಾಮ ಕಣಿಕರು ಕುವೆಟ್ಟು ಇದ್ದಾರೆ, ಹಾಗೆ ಓಡಿಲ್ನಾಳ ಅವರು ಇದ್ದಾರೆ, ಸೋಷಿಯಲ್ ಫಾರೆಸ್ಟ್ ಇಂದ ನೋಡಲ್ ಅಧಿಕಾರಿ ಇದ್ದಾರೆ, ಹಾಗೂ ರೆವಿನ್ಯೂ ಅರಣ್ಯ ಇಲಾಖೆಯಿಂದ ಶ್ರೀಯುತ ರವೀಂದ್ರ DRF ಇದ್ದಾರೆ, ಕೃಷಿ ಇಲಾಖೆಯಿಂದ ಗಣೇಶ್ ಅವರು ಇದ್ದಾರೆ, ಇನ್ನು ಆರೋಗ್ಯ ಇಲಾಖೆಯಿಂದ ಬಾಳಪ್ಪ ಇವರು ಇಷ್ಟು ಜನ ಬಂದಿದ್ದಾರೆ ಈಗಾಗಲೇ, ಮತ್ತೆ ಸಮುದಾಯ ಆರೋಗ್ಯ ಅಧಿಕಾರಿ ಇಷ್ಟು ಜನ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ.
ಈಗ ಮುಖ್ಯವಾಗಿ ಬರಬೇಕಾದದ್ದು ಹೈವೇ ಮತ್ತು PWD ಮತ್ತು ಮೆಸ್ಕಾಂ
ಮುಖ್ಯವಾಗಿ ಬರುವವರು ಬರಲೇ ಇಲ್ಲ.
ಬರಲಿಲ್ಲ.
ಅವರಿಗೆ ನೋಟಿಸ್ ಕಳಿಸಿದಿರಲ್ಲ?
ಎಲ್ರಿಗೆ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಸರ್ವ್ ಆಗಿದೆ, ಮಾಡಿದ್ದೇವೆ, ನಾವು
ಅಲ್ಲ, ನೋಡಲ್ಲ ಅವರೇ,
ಅಲ್ಲ ಅಲ್ಲ,
ಹೇಳುವಂತದ್ದು ಕೂಡ ಹೇಳಿದ್ದೇವೆ.
ಕಳೆದ ಗ್ರಾಮ ಸಭೆಯಲ್ಲಿ ಹೇಳಿದ್ದೇವೆ, ಅವ್ರು ಬರಲೇಬೇಕು ಅಂತ ನಾವು ಹಠ ಮಾಜಿ ಗ್ರಾಮ ಪಂಚಾಯತ್ ಪ್ರಭಾಕರ್ ಶೆಟ್ಟಿ ಹೇಳಿದ್ದಾರೆ.
ಈಗ ಅವರಿಗೆ ಈಗ ಮೆಸ್ಕಾಮು ಮತ್ತು PWD ಅವರಿಗೆ ಫೋನ್
ಕಳೆದ ಗ್ರಾಮ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಇದನ್ನು, ಈ ವಿಷಯವನ್ನು ಹೇಳಿದ್ದೇವೆ.
ಅವರು ಹೇಳಿದ್ದಾರೆ.
ಆದ್ರೂ ಕೂಡ ಈ ಸಲ ಇಲ್ಲ.
ಯಾರಾದ್ರೂ ಅವರಿಗೆ ಕಳಿಸ್ಬೇಕಲ್ಲ.
ಇಲ್ಲ, ಅವ್ರು ಆಗ ಹೇಳುವಾಗ ಹೇಳಿದ್ರು ಕೋರಂ ಕೊರತೆ ಅಂತ ಹೇಳಿದ್ರು. ನಮ್ಮ PDO ಆಗಿರ್ಲಿ, ಅವತ್ತು ಕೋರಂ ಕೊರತೆ ಇದ್ರೆ ರದ್ದಲ್ಲ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯವರು ಬರ್ಲಿಲ್ಲ, ಯಾಕಂದ್ರೆ ಪಂಚಾಯತಿಂದ ಲೆಟರ್ ಮಾಡಿದ್ರು, ಇಲಾಖೆಯವರು ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬರ್ಬೇಕು ಅಂತ ಹೇಳಿದಾಗ ಬರ್ಲಿಲ್ಲ. ಆನಂತರ ಎರಡು ಮೂರು ವಿಷಯಗಳಿತ್ತು. ಪ್ರಮುಖವಾಗಿ PWD ಮತ್ತು ಮೆಸ್ಕಾಂ ಇಲಾಖೆಯವರು ಬರ್ಬೇಕು, ಯಾಕಂದ್ರೆ ಮತ್ತೆ ಅನಿಲ ಸೈಟ್ ಕಂದಾಯ ಇಲಾಖೆ ಸಮಸ್ಯೆ, ಈ ನಾಲ್ಕು ವಿಷಯಗಳನ್ನು ಸಭೆ ಮುಂದುವರಿತದೆ. ಅದು ಓದ್ಲಿಲ್ಲ. ಗತ ಸಭೆ ನೀವು ವರದಿಯನ್ನು ಓದ್ಬೇಕಲ್ಲ ಆನಂದ್ರವ್ರೆ. ಗತ ಸಭೆ ವರದಿ ಯಾಕಂದ್ರೆ ಕೋರಂ ಕೊರತೆಯಿಂದ ರದ್ದಾದಲ್ಲ, ಅದು ಸಭೆ ಪ್ರಾರಂಭ ಆಗಿದೆ, ಸ್ವಾಗತ ಆಗಿದೆ, ಸಭೆ ಪ್ರಾರಂಭ ಆಗಿದೆ. ಕೊನೆಗೆ ಯಾರು ಅಧಿಕಾರಿಗಳು ಆ ಪ್ರಾರಂಭದಿಂದ ಹೇಳ್ತಾರೆ, ಇವತ್ತು ಕೂಡ NH ಅಧಿಕಾರಿಗಳು ಬರ್ಲಿಲ್ಲ ಅಂತ ಹೇಳಿದ್ರೆ ಯಾರು ಕಾರಣ ಇದಕ್ಕೆ? ಒಂದ ಪಂಚಾಯತಿಗೆ ಅವರು ಗೌರವ ಕೊಡುವುದಿಲ್ಲ ಅಂತ ಹೇಳಿದ್ರೆ ಈಗ ಎರಡು ಗ್ರಾಮದ ಗ್ರಾಮಸ್ಥರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಅಲ್ಲ, ಬರೀತಾರೆ.
ನಾವು ಅದಕ್ಕೋಸ್ಕರ ನಾವು ಒತ್ತಾಯ ಇರುವಂತದ್ದು ನಮ್ಮ ಮೆಸ್ಕಾಂ ಇಲಾಖೆಯವರು ಅಷ್ಟೇ ಬರ್ಬೇಕು. ಸಾಮಾನ್ಯ ಜನರಿಗೆ ಒಂದು ವಿದ್ಯುತ್ ಸಂಪರ್ಕ ಬೇಕಾಗಿರುವಂತಷ್ಟು ಬೇಡಿಕೆಗಳನ್ನು ಮಾಡ್ತಾರೆ, ಆದ್ರೆ ರಾಜಾರೋಷವಾಗಿ ಬೇರೆ ವ್ಯವಸ್ಥೆಗಳಾಗ್ತದೆ.
ನಾವು ಬರಿತೇವೆ, ಅವ್ರು ಬರುದಿಲ್ಲ, ಎಂತ ಮಾಡುದು?
ಬರ್ತಾರೆ
ಬರ್ದಿದ್ದೀವಿ ಲೆಟ್ರು.
ಅಲ್ಲ, ಅವರಿಗೊಂದು ಫೋನ್ ಮಾಡಿ.
ನೋಡಲ್ ಅಧಿಕಾರಿಯವರು ಮತ್ತು PDO ಅವರನ್ನು ಕರೆಸಲಿ, ಮೂಲದಲ್ಲಿ ಇಲ್ಲ, ಸಂಬಂಧಪಟ್ಟ ಅಧಿಕಾರಿ ಬನ್ನಿ, ಇಲ್ಲಿ ಉತ್ತರ ಕೊಡ್ಬೇಕಲ್ಲ ಜನರಿಗೆ.
ಪ್ರಮುಖ ಅಧಿಕಾರಿಗಳು ಯಾರು ಬರ್ಬೇಕು?
ನಾವು ಬರೀ ಜನಪ್ರತಿನಿಧಿಗಳ ಮೇಲೆ ಒತ್ತಾಯವನ್ನು ಮಾಡ್ತೇವೆ. ಜನಪ್ರತಿನಿಧಿಗಳು ಏನಾದ್ರೂ ಮಾಡ್ಲಿಕ್ಕೆ ಪತ್ರ ವ್ಯವಹಾರ ಮಾಡ್ಬೋದು, ಅದು ಬಿಟ್ಟರೆ ಬೇರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಬಂದಿರುವಂತ ಅಧಿಕಾರಿಗಳು ಒಂದೆರಡು ಬಿಟ್ರೆ ಉಳಿದವರೆಲ್ಲ ಪಂಚಾಯತ್ ವ್ಯಾಪ್ತಿಯ ಅಧಿಕಾರಿಗಳು. ಅವರು ಇಲ್ಲಿ ಸಿಗ್ತಾರೆ, ಬರ್ತಾರೆ, ಏನ್ ಸಮಸ್ಯೆ ಇಲ್ಲ ಅಂತ ಕಾಣ್ತಾರೆ, ನಿಮ್ಗೆ ಗೊತ್ತಿಲ್ಲ.
ಕಳೆದ ಗ್ರಾಮ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಇದನ್ನು ಮೆನ್ಷನ್ ಮಾಡಿದ್ದೇವೆ.
ಹೌದೇ? ಹೊರಗಿನ ಅಧಿಕಾರಿಗಳು ಬರ್ಬೇಕು, ಬರ್ಬೇಕಲ್ಲ.
ಅಲ್ಲ, ಕಳೆದ ಸಲ ನೀವು ಮೆನ್ಷನ್ ಮಾಡಿದಿರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ NH ಅಧಿಕಾರಿಗಳಿಗೆ ಇಲ್ಲಿಂದ ಲೆಟರ್ ಕೂಡ ಮಾಡಿದ್ದೇವೆ.
ಶಿಕ್ಷಣ ಇಲಾಖೆಯವರು ಬರಲಿಲ್ಲ,
ಬರದಿದ್ರೆ ನಾವು ಏನು ಅಸಹಾಯಕ ಕೆಲವೊಂದು ಸಂದರ್ಭದಲ್ಲಿ ನಾವು
ಶಿಕ್ಷಣ ಇಲಾಖೆಯವರು ಬರ್ಬೇಕಲ್ಲ.
ಇಲಾಖೆ ಪರವಾಗಿ ನಾನು
ನೀವು ಇಲಾಖೆ ಅಲ್ಲ, ನೀವು ನಿಮ್ಮ ಶಾಲೆಯ ಪ್ರತಿನಿಧಿಯಾಗಿ ಬಂದಿರೋದು, ಇಲಾಖೆ
ಹೇಳಿದ್ರು ಬರುದಿಲ್ಲ.
ಶಾಲೆ ಪ್ರತಿನಿಧಿ ಅಲ್ಲ, CRP ಅವರು ಮನವಿ ಮೇರೆಗೆ ನಾವು ಆ ಒಂದು ಬೇರೆ ಒಂದು
ವತಿಯಿಂದ ಈಗ CRP ಕೂಡ ಅಲ್ಲ, CRP panchayat ಒಳಗೆ ಬರ್ತಾರೆ, ಪಂಚಾಯತ್ ಹೊರಗಿನ ಅಧಿಕಾರಿ ಬರ್ಬೇಕಿತ್ತೆ.
BO ಬರ್ಬೇಕು.
ಯಾಕಂದ್ರೆ ಇಲ್ಲಿ ಬಂದವರು ನೀವೇನು ಹೇಳ್ತಾರೆ, ನಾವು ಮೇಲಧಿಕಾರಿಗಳಿಗೆ ತಿಳಿಸ್ತೇವೆ ಅಂತ ಹೇಳಿದ್ರೆ ಅದು ಬಿಟ್ಟರೆ ಬೇರೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಸರ್? ಮಾಡ್ಲಿಕ್ಕೆ ಆಗುದಿಲ್ಲ.